ಎಲ್ಲರಿಗೂ ನಮಸ್ಕಾರ. Welcome to my YouTube channel. Cyclone ಎಫೆಕ್ಟಿಂದಾಗಿ ಹೊರಗಡೆ ಜೋರಾಗಿ ಮಳೆ ಬರ್ತಾ ಇದೆ ಅಲ್ವಾ? ಹಾಗಾಗಿ ನಾನಿವತ್ತು ಬಿಸಿ ಬಿಸಿಯಾದಂತಹ ಸೂಪನ್ನು ಮಾಡ್ತಾ ಇದ್ದೇನೆ, vegetable soup. ದಿಢೀರಾಗಿ ಇದನ್ನು ಮಾಡಿಕೊಳ್ಳಬಹುದು, ತುಂಬ ಸುಲಭವಾದ ವಿಧಾನ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಸ್ಪ್ರಿಂಗ್ ಆನಿಯನ್, ಬೀನ್ಸನ್ನು ತುಂಬ ಚಿಕ್ಕದಾಗಿ ಕಟ್ ಮಾಡಿಕೊಳ್ಳೋಣ, ಚಿಕ್ಕ ಚಿಕ್ಕದಾಗಿ. ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಇದನ್ನು ಕಟ್ ಮಾಡಿಕೊಳ್ಳೋಣ. ಕ್ಯಾರೆಟ್ ಕೂಡ ಅಷ್ಟೇ ಚಿಕ್ಕ ಚಿಕ್ಕದಾಗಿ ತುಂಡುಗಳನ್ನಾಗಿ ಮಾಡಿಕೊಳ್ಳೋಣ. ನಿಮಗಿಷ್ಟವಾದ ಯಾವುದೇ ತರಹದ ತರಕಾರಿಗಳನ್ನು ಹಾಕಿಕೊಳ್ಳಬಹುದು. ತರಕಾರಿಗಳೆಲ್ಲ ಕಟ್ ಮಾಡಿ ಸಿದ್ಧವಾಗಿದೆ. ಇನ್ನು ಸೂಪನ್ನು ಮಾಡಿಕೊಳ್ಳೋಣ. ಮೊದಲಿಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ತಾ ಇದ್ದೇನೆ. ಎಣ್ಣೆ ಕೂಡ ಉಪಯೋಗಿಸಿಕೊಳ್ಳಬಹುದು, ಎಣ್ಣೆ ಅಥವಾ ಬೆಣ್ಣೆ ಕೂಡ ಉಪಯೋಗಿಸಿಕೊಳ್ಳಬಹುದು. ತುಪ್ಪ ಬಿಸಿಯಾದ ನಂತರ ಶುಂಠಿ ಬೆಳ್ಳುಳ್ಳಿಯನ್ನು ಹಾಕಿಕೊಳ್ಳೋಣ. ಜೊತೆಗೆ ಕಟ್ ಮಾಡಿರುವ ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ.
ಈರುಳ್ಳಿ ಚೆನ್ನಾಗಿ ಬಾಡಲಿ. ಕ್ಯಾರೆಟ್ ಬೀನ್ಸನ್ನು ಹಾಕಿಕೊಳ್ತಾ ಇದ್ದೇನೆ. ನಿಮಗಿಷ್ಟವಾದ ಯಾವುದೇ ತರಹದ ತರಕಾರಿಗಳನ್ನು ಹಾಕಿಕೊಳ್ಳಬಹುದು. ಜೊತೆಗೆ ಸ್ಪ್ರಿಂಗ್ ಆನಿಯನ್. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಹಸಿ ಬಟಾಣಿ. ತರಕಾರಿಗಳೆಲ್ಲ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ಕ್ಯಾಬೇಜ್ ಕೂಡ ಹಾಕಿಕೊಳ್ತಾ ಇದ್ದೇನೆ. 2 ನಿಮಿಷ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ನಂತರ ನೀರು ಹಾಕಿ ಬೇಯಿಸಿಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಈಗ ತರಕಾರಿ ಬೇಯಲು ನೀರು ಹಾಕಿಕೊಳ್ಳುವ. ಸೂಪಿನ ಪ್ರಮಾಣ ನೋಡಿಕೊಂಡು ನೀರು ಹಾಕಿ. ಇದೀಗ ಚೆನ್ನಾಗಿ ಕುದಿಯಲಿ, ತರಕಾರಿಗಳೆಲ್ಲ ಚೆನ್ನಾಗಿ ಬೇಯಲಿ. ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡರ್. ಇಲ್ಲಿ 2 ಸ್ಪೂನ್ ಆಗುವಷ್ಟು ಜೋಳದ ಹುಡಿಯನ್ನು ನೀರಿನಲ್ಲಿ ಕರಡಿ ಇಡ್ತಾ ಇದ್ದೇನೆ. ನಾವಿದನ್ನು ಸೂಪಿಗೆ ಹಾಕ್ತಾ ಇದ್ದೇವೆ. ಕಾರ್ನ್ ಫ್ಲೋರ್ ಕೂಡ ಉಪಯೋಗಿಸಬಹುದು. ನಾನಿಲ್ಲಿ ಜೋಳದ ಹುಡಿಯನ್ನು ಉಪಯೋಗಿಸ್ತಾ ಇದ್ದೇನೆ, ಜೋಳದ ಹಿಟ್ಟು. ಗಂಟಿಲ್ಲದಂತೆ ಮಿಕ್ಸ್ ಮಾಡಿ ಸೈಡಲ್ಲಿ ಇಡೋಣ. ತರಕಾರಿಗಳೆಲ್ಲ ಬೆಂದ ನಂತರ ಇದನ್ನು ಹಾಕಿಕೊಳ್ಳೋಣ. ತರಕಾರಿಗಳೆಲ್ಲ ಸಾಧಾರಣ ಬೇಯ್ತಾ ಬಂತು. ಆವಾಗವಾಗ ಕೈ ಆಡಿಸುತ್ತೀರಿ. ಉಪ್ಪು ಮತ್ತು ಕಾಳುಮೆಣಸಿನ ಹುಡಿಯನ್ನು ಬೇಕಾದಲ್ಲಿ ಸೇರಿಸಿಕೊಳ್ಳಬಹುದು. ಈಗ ನಾವಿದಕ್ಕೆ ಜೋಳದ ಹಿಟ್ಟನ್ನು ನೀರಿನಲ್ಲಿ ಕರಡಿಸಿರುವ ಮಿಶ್ರಣವನ್ನು ಹಾಕುವ. 5 ನಿಮಿಷ ಕುದಿಬೇಕು. ಜೋಳದ ಹಿಟ್ಟಿನ ಹಸಿ ವಾಸನೆ ಎಲ್ಲ ಹೋಗಬೇಕು. ಜೋಳದ ಹಿಟ್ಟು ಹಾಕಿದ ನಂತರ ಇದು ಸ್ವಲ್ಪ ಗಟ್ಟಿ ಆಗ್ತದೆ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಬೇಕಾದಲ್ಲಿ ಸೇರಿಸಿಕೊಳ್ಳಬಹುದು.
ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕುವ. ಮಳೆಗೆ ಬಿಸಿ ಬಿಸಿಯಾದಂತಹ vegetable soup. ಹೊರಗಡೆ ಜೋರಾಗಿ ಮಳೆ ಬರ್ತಾ ಇದೆ ಹಾಗೂ ಚಳಿ ಕೂಡ ತುಂಬ ಚಳಿ ಆಗ್ತಾ ಇದೆ. ಹಾಗಾಗಿ ಬಿಸಿ ಬಿಸಿಯಾಗಿ ಏನಾದರೂ ಕುಡಿಲಿಕ್ಕಿದ್ರೆ ಎಷ್ಟು ಒಳ್ಳೆಯದಾಗ್ತದೆ ಅಲ್ವಾ? ನೀವು ಕೂಡ ಈ ರೀತಿಯಾಗಿ ದಿಢೀರಾಗಿ ವೆಜಿಟೇಬಲ್ ಸೂಪನ್ನು ಮಾಡಿ ಸವಿಯಿರಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.